ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಪಶ್ಚಿಮ ಏಷ್ಯಾದಲ್ಲಿ ಆಟದ ನಿಯಮಗಳೇ ಬದಲಾಗ್ತಾ ಇದೆ. ನಿನ್ನೆಯ ಮಿತ್ರರು ಇಂದು ಅನುಮಾನದಿಂದ ನೋಡ್ತಿದ್ದಾರೆ, ಅದೇ ವೈರಿಗಳು ತೆರೆಮರೆಯಲ್ಲಿ ಕೈ ಕುಲುಕ್ತಿದ್ದಾರೆ. ಈ ಮಹಾ ಬದಲಾವಣೆಯ ಕೇಂದ್ರ ಬಿಂದು ಯಾವುದು ಗೊತ್ತಾ? ಅದುವೇ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವೆ ನಡೆದಿರುವ ಒಂದು ಹೊಸ ಸ್ಫೋಟಕ ರಕ್ಷಣಾ ಒಪ್ಪಂದ. ಇದು ಕೇವಲ ಒಂದು ಒಪ್ಪಂದ ಅಲ್ಲ, ಇದು ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಇಡೀ ಬೋರ್ಡನ್ನೇ ಬುಡಮೇಲು ಮಾಡುವ ಒಂದು ನಡೆ. ಹಾಗಾದ್ರೆ ಈ ಮೈತ್ರಿಯ ಹಿಂದಿನ ಅಸಲಿ ಕಥೆ ಏನು? ಇದರಿಂದ ಭಾರತಕ್ಕೆ ಎದುರಾಗುವ ಸವಾಲುಗಳು ಏನು? ಬನ್ನಿ ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಏನಿದು ಸೌದಿ ಪಾಕಿಸ್ತಾನ ಒಪ್ಪಂದ? ಈ ಒಪ್ಪಂದದ ಅತ್ಯಂತ ಅಪಾಯಕಾರಿ ಅಂಶ ಅಡಗಿರೋದೇ ಈ ಒಂದು ಸಾಲಿನಲ್ಲಿ. ಒಂದು ದೇಶದ ಮೇಲಿನ ದಾಳಿಯನ್ನ ಎರಡೂ ದೇಶಗಳ ಮೇಲಿನ ದಾಳಿ ಅಂತ ಪರಿಗಣಿಸಲಾಗುತ್ತೆ, ಹೀಗಂತ ಒಪ್ಪಂದದಲ್ಲಿ ಬರೆಯಲಾಗಿದೆ. ಅಂದ್ರೆ ಇನ್ಮುಂದೆ ಪಾಕಿಸ್ತಾನದ ಮೇಲೆ ಕಣ್ಣು ಹಾಕಿದ್ರೆ ಅದು ಸೌದಿಯನ್ನ ಕೆಣಕಿದಂತೆ, ಸೌದಿಯತ್ತ ಬೆರಳು ತೋರಿಸಿದ್ರೆ ಅದು ಪಾಕಿಸ್ತಾನವನ್ನು ಎದುರು ಹಾಕೊಂಡಂತೆ. ಹೀಗೆ ಒಬ್ರಿಗೆ ಅಪಾಯ ಎದುರಾದ್ರೆ ಇನ್ನೊಬ್ರು ರಕ್ಷಣೆಗೆ ಧಾವಿಸಬೇಕು ಅಂತ ಎರಡೂ ದೇಶಗಳು ತೀರ್ಮಾನಕ್ಕೆ ಬಂದಿದೆ. ಈ ಒಪ್ಪಂದ ಕೇವಲ ಮಾತಿನಲ್ಲಿ ಉಳಿಯೋದಿಲ್ಲ. ಇದಕ್ಕಾಗಿ ಎರಡೂ ದೇಶಗಳು ಮಾಸ್ಟರ್ ಪ್ಲಾನ್ ಹಾಕೊಂಡಿವೆ. ಜಂಟಿ ಮಿಲಿಟರಿ ಸಮಿತಿ ರಚನೆಯಾಗಲಿದೆ, ಗುಪ್ತಚರ ಮಾಹಿತಿ ಹಂಚಿಕೆ ವ್ಯವಸ್ಥೆ ಜಾರಿಯಾಗಲಿದೆ, ಸೈನಿಕರಿಗೆ ಉನ್ನತ ಮಟ್ಟದ ತರಬೇತಿ ನೀಡಲಾಗುತ್ತೆ. ಈ ಮೂಲಕ ದಶಕಗಳ ಕಾಲ ತೆರೆಮರೆಯಲ್ಲಿ ನಡೀತಾ ಇದ್ದ ದೋಸ್ತಿಗೆ ಈಗ ಅಧಿಕೃತವಾಗಿ ರಾಜಮುದ್ರೆ ಬಿದ್ದಿದೆ. ಈ ಒಪ್ಪಂದಕ್ಕೆ ಯಾಕೆ ಇಷ್ಟೊಂದು ಅವಸರ? ಹಾಗೆ ನೋಡಿದ್ರೆ ಈ ಒಪ್ಪಂದದ ಮಾತುಕತೆ ಒಂದು ವರ್ಷದಿಂದ ನಡೀತಾ ಇತ್ತು. ಹಾಗಾದ್ರೆ ಈಗ ಇದ್ದಕ್ಕಿದ್ದಂತೆ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ಯಾಕೆ? ಇದಕ್ಕೆ ಉತ್ತರ ಒಂದೇ, ನಂಬಿಕೆ ದ್ರೋಹ ಮತ್ತು ಅನಿವಾರ್ಯತೆ. ಇತ್ತೀಚೆಗೆ ಕತಾರ್ ಮೇಲೆ ಇಸ್ರೇಲ್ ಬಾಂಬ್ ದಾಳಿ ನಡೆಸಿತ್ತು. ಕತಾರ್ನಲ್ಲಿ ಅಮೆರಿಕಾದ ಅತಿ ದೊಡ್ಡ ಸೇನಾ ನೆಲೆಯಿದೆ. ಇಷ್ಟೆಲ್ಲ ಇದ್ರೂ ಅಮೆರಿಕ ತನ್ನ ಮಿತ್ರ ರಾಷ್ಟ್ರವನ್ನು ರಕ್ಷಿಸಲಿಲ್ಲ. ಇದನ್ನು ಕಂಡ ಸೌದಿಗೆ ಇದ್ದಕ್ಕಿದ್ದಂತೆ ಜ್ಞಾನೋದಯ ಆಗಿದೆ. ನಾವು ನಮ್ಮ ಪರಮಾಪ್ತ ಅಮೆರಿಕಾವನ್ನೇ ನಂಬಿ ಕೂತ್ರೆ ಆಗೋದಿಲ್ಲ ಅನ್ನೋದು ಅರಿವಾಗಿದೆ. ಇದಿಷ್ಟೇ ಅಲ್ಲ, 2019ರಲ್ಲಿ ಸೌದಿಯ ತೈಲ ಸ್ಥಾವರಗಳ ಮೇಲೆ ದಾಳಿಯಾದಾಗ್ಲೂ ಅಮೆರಿಕ ಸುಮ್ಮನಿತ್ತು. ಇದರ ನಡುವೆ ಈಗ ಅಮೆರಿಕಾದ ಗಮನ ಪಶ್ಚಿಮ ಏಷ್ಯಾದಿಂದ ಪೂರ್ವ ಏಷ್ಯಾದ ಕಡೆಗೆ ಬದಲಾಗ್ತಿದೆ. ಇನ್ನೊಂದೆಡೆ ಗಾಜಾ ಯುದ್ಧದಿಂದಾಗಿ ಇಸ್ರೇಲ್ ಜೊತೆಗಿನ ಸೌದಿಯ ಸಂಬಂಧ ಸುಧಾರಣೆ ಯೋಜನೆಯು ಹಳ್ಳ ಹಿಡಿದಿದೆ. ಇತ್ತ ಮತ್ತೊಂದು ಕಡೆ ಯೆಮೆನ್ನ ಹೌತಿ ಬಂಡುಕೋರರು ಸೌದಿಗೆ ನಿರಂತರ ತಲೆನೋವಾಗಿದ್ದಾರೆ. ಹೀಗಾಗಿ ನನ್ನ ಸಹಾಯಕ್ಕೆ ಈಗ ಯಾರಿದ್ದಾರೆ ಅಂತ ತಿರುಗಿ ನೋಡಿದಾಗ ಕಣ್ಣಿಗೆ ಬಿದ್ದಿದ್ದೇ ಪಾಕಿಸ್ತಾನ.
ಒಂದೆಡೆ ಕೈಕೊಡುವ ಅಮೆರಿಕ, ಇನ್ನೊಂದು ಕಡೆ ಗಾಜಾ ಯುದ್ಧ, ಮತ್ತೊಂದು ಕಡೆ ಹೌತಿಗಳ ದಾಳಿ. ಈ ಬಿಕ್ಕಟ್ಟಿನ ಸುಳಿಯಲ್ಲಿ ಸಿಲುಕಿರುವ ಸೌದಿಗೆ ಪಾಕಿಸ್ತಾನದ ಸೇನೆ ಒಂದು ಸಂಜೀವಿನಿಯಂತೆ ಕಂಡಿದೆ. ಈಗ ಆರ್ಥಿಕ ಸಂಕಷ್ಟದಲ್ಲಿ ನಲುಗುತ್ತಿರುವ ಪಾಕಿಸ್ತಾನಕ್ಕೆ ಸೌದಿಯ ಹಣ ಬೇಕು. ಸೌದಿಗೆ ಪಾಕಿಸ್ತಾನದ ಸೇನೆ ಮತ್ತು ಅದರ ಹಿಂದಿರುವ ಅಣ್ವಸ್ತ್ರ ಶಕ್ತಿಯ ಧೈರ್ಯ ಬೇಕು. ಹೀಗೆ ಕೊಡುಕೊಳ್ಳುವಿಕೆಯ ವ್ಯಾವಹಾರಿಕ ಒಪ್ಪಂದ ಜಾರಿಗೆ ಬಂದಿದೆ. ಹಾಗಾದ್ರೆ ಭಾರತದ ಮೇಲೆ ಏನು ಪರಿಣಾಮ? ಈ ಒಪ್ಪಂದ ಭಾರತಕ್ಕೆ ಸಂಕಷ್ಟ ತಂದೊಡ್ಡಿರೋದಂತೂ ನಿಜ. ಕಳೆದ ದಶಕದಲ್ಲಿ ಭಾರತ ಸೌದಿ ಅರೇಬಿಯಾ ಜೊತೆ ಇಂಧನ, ವ್ಯಾಪಾರ ಅಂತ ಅತ್ಯುತ್ತಮ ಸಂಬಂಧ ಬೆಳೆಸಿಕೊಂಡಿದೆ. ಸುಮಾರು 26 ಲಕ್ಷ ಭಾರತೀಯರು ಸೌದಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೇ ಸಮಯದಲ್ಲಿ ಇಸ್ರೇಲ್ ಜೊತೆಗೂ ಭಾರತ ಆಯಕಟ್ಟಿನ ಮೈತ್ರಿ ಹೊಂದಿದೆ. ಹೀಗಿರುವಾಗ ಏಕಾಏಕಿ ಸೌದಿ ಭಾರತದ ಎದುರಾಳಿ ಪಾಕಿಸ್ತಾನದ ಜೊತೆ ರಕ್ಷಣಾ ಒಪ್ಪಂದ ಮಾಡಿಕೊಂಡಿದೆ. ಈ ಮೂಲಕ ಒಂದು ಸಂದೇಶ ರವಾನಿಸಿದೆ. ನೀವು ಇಸ್ರೇಲ್ ಪರ ವಾಲೋದಾದ್ರೆ ನಾವು ಪಾಕಿಸ್ತಾನದ ಪರ ವಾಲ್ತೀವಿ ಎಂಬ ಸಿಗ್ನಲ್ ನೀಡಿದೆ. ಈ ಒಪ್ಪಂದದಿಂದಾಗಿ ಗಲ್ಫ್ ರಾಷ್ಟ್ರಗಳಲ್ಲಿ ಪಾಕಿಸ್ತಾನದ ಪ್ರಾಬಲ್ಯ ಹೆಚ್ಚಾದ್ರೆ ಭಾರತದ ಪ್ರಭಾವ ಕಡಿಮೆಯಾಗುವ ಅಪಾಯ ಇದೆ. ಭಾರತ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾದ್ರೆ ಸೌದಿ ಪಾಕಿಸ್ತಾನದ ಪರ ನಿಲ್ಲುವ ಸಾಧ್ಯತೆಯಿದೆ. ಪಶ್ಚಿಮ ಏಷ್ಯಾದಲ್ಲಿ ಅಮೆರಿಕಾದ ಹಿಡಿತ ಸಡಿಲವಾಗ್ತಾ ಇದ್ದು, ಭಾರತ ತನ್ನ ಬಹುಮೈತ್ರಿ ನೀತಿಯನ್ನ ಇನ್ನಷ್ಟು ಚಾಣಾಕ್ಷತನದಿಂದ ನಿಭಾಯಿಸುವ ಒತ್ತಡ ಎದುರಿಸ್ತಾ ಇದೆ. ಹೀಗಿದ್ದು ಸೌದಿ ಅಧಿಕಾರಿಗಳು ಮಾತ್ರ ನಾವು ಭಾರತದ ಜೊತೆಗಿನ ಸಂಬಂಧಕ್ಕೂ ಅಷ್ಟೇ ಮಹತ್ವ ನೀಡ್ತೀವಿ ಅಂತ ತಿಪ್ಪೆ ಸಾರಿಸಿದ್ದಾರೆ. ಈ ಒಪ್ಪಂದದ ಬಗ್ಗೆ ಭಾರತವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೀವಿ ಎನ್ನುವ ಮಾತುಗಳನ್ನು ಆಡಿದ್ದಾರೆ. ಆದರೆ ಅದರ ನಡೆಯಿಂದ ಬೇರೆಯೇ ಸಂದೇಶ ರವಾನೆಯಾಗ್ತಿದೆ. ಹಾಗಂತ ಈ ಒಪ್ಪಂದ ನೋಡಿದಷ್ಟು ಸರಳವಾಗಿದ್ಯಾ ಅಥವಾ ಇದೊಂದು ಕಣ್ಣೊರೆಸುವ ತಂತ್ರವಾ? ಇದಕ್ಕೆ ಉತ್ತರ ಕಂಡುಕೊಳ್ಬೇಕಿದ್ರೆ ಇತಿಹಾಸದ ಪುಟಗಳನ್ನ ತಿರುವಿ ಹಾಕಬೇಕು. ಅಲ್ಲಿ ಈ ಮೈತ್ರಿ ಎಷ್ಟು ಟೊಳ್ಳು ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಇದೇ ಪಾಕಿಸ್ತಾನ ಹಿಂದೆ ಎರಡು ಬಾರಿ ಸೌದಿ ಸಹಾಯ ಕೇಳಿದಾಗ ಮುಖ ತಿರುಗಿಸಿತ್ತು. 1990 ಮತ್ತು 2015ರಲ್ಲಿ ಸೌದಿ ಸಹಾಯ ಕೇಳಿದಾಗ ತನ್ನ ಸೈನ್ಯವನ್ನ ಕಳುಹಿಸಲು ಪಾಕಿಸ್ತಾನ ನಿರಾಕರಿಸಿತ್ತು. ಇದೇ ಸೌದಿ ಪಾಕಿಸ್ತಾನಿ ಸೋಲ್ಜರ್ಸ್ ಅನ್ನ ಬಾಡಿಗೆ ಸೈನಿಕರು ಅಂತ ಹೀಗಳೆದಿತ್ತು. ಹಾಗೆಯೇ ಇದನ್ನ ಕೆಲವರು ಯಾವಾಗ ಬೇಕಾದ್ರೂ ಲ್ಯಾಪ್ಸ್ ಆಗಬಹುದಾದ ಇನ್ಶೂರೆನ್ಸ್ ಪಾಲಿಸಿ ಅಂತ ಕರೀತಿದ್ದಾರೆ. ಜೊತೆಗೆ ಇದೊಂದು ಜಸ್ಟ್ ವ್ಯಾಪಾರ ಒಪ್ಪಂದ ಅಂತ ಶರ ಬರೆದಿದ್ದಾರೆ. ಅಮೆರಿಕಾದಿಂದ ಸಿಗದ ಭದ್ರತೆಯನ್ನ ಪಾಕಿಸ್ತಾನದಿಂದ ಪಡೆಯೋದು ಸೌದಿಯ ಗುರಿ. ಆ ಮೂಲಕ ಇರಾನ್ಗೆ ಒಂದು ಎಚ್ಚರಿಕೆ ಸಂದೇಶ ರವಾನಿಸೋಕೆ ಹೊರಟಿದೆ. ಇತ್ತ ಪಾಕಿಸ್ತಾನ ದಿವಾಳಿಯಾಗಿರುವ ತನ್ನ ಆರ್ಥಿಕತೆಗೆ ಸೌದಿ ಹಣ ಮತ್ತು ತೈಲದಿಂದ ಬೂಸ್ಟ್ ಸಿಗತ್ತೆ ಅಂತ ಕನಸು ಕಾಣ್ತಿದೆ. ಜೊತೆಗೆ ಭಾರತದ ವಿರುದ್ಧ ತನ್ನ ರಾಜತಾಂತ್ರಿಕ ಬಲವನ್ನು ಹೆಚ್ಚಿಸಿಕೊಳ್ಳಬಹುದು ಅಂತಲೂ ಲೆಕ್ಕ ಹಾಕ್ತಾ ಇದೆ. ಹೀಗೆ ಈ ವ್ಯವಹಾರದಲ್ಲಿ ನಂಬಿಕೆಗಿಂತಲೂ ಅನಿವಾರ್ಯತೆ ದೊಡ್ಡ ಪಾತ್ರ ವಹಿಸ್ತಾ ಇದೆ. ಹಾಗಂತ ಸೌದಿಗಾಗಿ ಇರಾನ್ ಅಥವಾ ಇಸ್ರೇಲ್ ವಿರುದ್ಧ ಪಾಕಿಸ್ತಾನ ತೊಡೆ ತಟ್ಟೋದು ಅನುಮಾನವೇ. ಹಾಗೆಯೇ ಸೌದಿ ಕೂಡ ಪಾಕಿಸ್ತಾನಕ್ಕಾಗಿ ಭಾರತದ ವಿರುದ್ಧ ಸೇನಾ ಕ್ರಮಕ್ಕೆ ಇಳಿಯೋ ಗ್ಯಾರಂಟಿ ಇಲ್ಲ. ಹೀಗಾಗಿ ಈ ಒಪ್ಪಂದ ಸಾಂಕೇತಿಕ ಮತ್ತು ರಾಜಕೀಯ ಒತ್ತಡದ ತಂತ್ರವಾಗಿ ಬಳಕೆಯಾಗೋ ಸಾಧ್ಯತೆಯೇ ಹೆಚ್ಚು. ಒಟ್ಟಿನಲ್ಲಿ ಸೌದಿ ಪಾಕಿಸ್ತಾನ ರಕ್ಷಣಾ ಒಪ್ಪಂದ ಬದಲಾಗ್ತಿರೋ ಜಾಗತಿಕ ರಾಜಕೀಯದ ಒಂದು ಸ್ಪಷ್ಟ ಸಂದೇಶ. ಅಮೆರಿಕದ ಮೇಲಿನ ಅವಲಂಬನೆ ಕಡಿಮೆಯಾಗ್ತಿದ್ದಂತೆ ಪ್ರಾದೇಶಿಕ ಶಕ್ತಿಗಳು ತಮ್ಮದೇ ಆದ ಮೈತ್ರಿಗಳನ್ನು ರೂಪಿಸಿಕೊಳ್ತಾ ಇರೋ ಸೂಚನೆ. ಹಾಗಾದ್ರೆ ಈ ಸೌದಿ ಪಾಕ್ ಮೈತ್ರಿ ಪಶ್ಚಿಮ ಏಷ್ಯಾದಲ್ಲಿ ಹೊಸ ಯುದ್ಧಕ್ಕೆ ನಾಂದಿ ಹಾಡಲಿದ್ಯಾ, ಅಥವಾ ಇದೊಂದು ಅನಿವಾರ್ಯತೆಯ ಆಟವಾಗಿ ತೆರೆಯ ಮರೆಗೆ ಸರಿಯಲಿದೆಯಾ? ಈ ಹೊಸ ಚಕ್ರವ್ಯೂಹದಲ್ಲಿ ಭಾರತ ತನ್ನ ಚಾಣಾಕ್ಷ ನಡೆಗಳಿಂದ ಹೇಗೆ ಹೊರಬರಲಿದೆ? ಇದಕ್ಕೆಲ್ಲ ಕಾಲವೇ ಉತ್ತರ ಹೇಳಬೇಕಿದೆ. ನಿಮ್ಮ ಪ್ರಕಾರ ಭಾರತದ ಮುಂದಿನ ನಡೆ ಏನಾಗಿರಬೇಕು? ಈ ಮಹಾಮೈತ್ರಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ವಿಶ್ಲೇಷಣೆಯ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.